ನಮಸ್ತೆ ಕರ್ನಾಟಕ ಇವಾಗ ನಾನು ಬಂದಿದ್ದೀನಿ ಟೊಯೋಟಾ ಶೋರೂಮ್ಗೆ ಸೊ ನೀವೆಲ್ಲರೂ ನೋಡಿರ್ತೀರಾ ಹೊಸ ಟೊಯೋಟಾ ಟೈಸರ್ ಲಾಂಚ್ ಆಗಿದೆ ಅರ್ಬನ್ ಕ್ರೂಸರ್ ಟೈಸರ್ ಅಂತ ಸೊ ಅದ್ರದ್ದು ಪೂರ್ತಿ ಡೀಟೇಲ್ಸು ಮತ್ತು ಪ್ರತಿಯೊಂದು ನಾನು ತಿಳಿಸ್ಕೊಡ್ತೀನಿ ಬನ್ನಿ ನೋಡೋಣ ಅದನ್ನು ಮಾತಾಡೋದಾದ್ರೆ ನಮಗೆ ಎರಡು ಇಂಜಿನ್ ಬರುತ್ತೆ one litre three cylinder and one point two ಗ್ಲ್ಯಾನ್ಸಲ್ಲಿ ಕೂಡ ನೀವು ನೋಡ್ತೀರಾ ಸೇಮ್ ಇಂಜಿನು ಒನ್ ಪಾಯಿಂಟ್ ಟೂದು ನಿಮಗೆ ಎಕಾನಮಿ ಬೇಕಂದರೆ ಒನ್ ಪಾಯಿಂಟ್ ಟೂ ಇಂಜಿನ್ ತೊಗೋಬೇಕಾಗತ್ತೆ ಸ್ವಲ್ಪ ಸ್ಪೋರ್ಟಿ ಆಗಬೇಕು ಆ್ಯಂಡ್ ಮೈಲೇಜ್ ತೊಂದರೆ ಇದ್ರೂ ಪರವಾಗಿಲ್ಲ ಕಮ್ಮಿ ಬಂದರೂ ಪರವಾಗಿಲ್ಲ ಅಂದರೆ ಏನು ಮ್ಯಾಕ್ಸಿಮಮ್ ನಿಮ್ಗೆ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ಕಮ್ಮಿ ಬರ್ಬೋದು ಬಟ್ ಪರ್ಫಾರ್ಮೆನ್ಸ್ ಮಾತ್ರ ಸಕ್ಕದಾಗಿ ಬರುತ್ತೆ ಒನ್ ಲೀಟ್ರ್ ತ್ರೀ ಸಿಲಿಂಡ್ರಲ್ಲಿ ಫ್ರಾಂಕ್ಸಲ್ಲೂ ಕೂಡ ನೋಡಿರ್ತೀರ ಟರ್ಬೋಜೆಟ್ ಇಂಜಿನು ಏನು ಸಕ್ಕದಾಗಿದೆ ಒನ್ ಪಾಯಿಂಟ್ ಟೂ ನಿಮಗೆ ಮೈಲೇಜ್ ಬೇಕು ನ್ಯಾಚುರಲ್ ಆಸ್ಪಿರೇಟೆಡ್ ಇಂಜಿನು ಜಾಸ್ತಿ ರೆವ್ ಮಿಷಿನ್ ಬೇಡ ನಾನು ಜಾಸ್ತಿ ಕೆಲಸ ಮಾಡೋದಿಲ್ಲ ಮ್ಯಾನ್ಯಲಲ್ಲಿ ಆರಾಮಾಗಿ ಹೋಗಬೇಕು ಕ್ರೂಸ್ ಮಾಡ್ಕೊಂಡು ಅನ್ನೋದಿದ್ರೆ ನೀವು ಒನ್ ಪಾಯಿಂಟ್ ಟೂಗೆ ಹೋಗ್ಬೋದು ನನಗೆ ಫ್ರಾಂಕ್ಸು ಮತ್ತು ಇದರಲ್ಲಿ ನೀವು ಕೇಳೋದಾದ್ರೆ ಯಾವ್ದು ಚೆನ್ನಾಗಿದೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಟೊಯೋಟಾದೇ ಹೇಳೋದು ಸೊ ಟೊಯೋಟಾ ಬ್ಯಾಡ್ಜಿಂಗ್ ಕೂಡ ನೋಡೋಕ್ಕೆ ಸಕ್ಕದಾಗಿದೆ ಆ್ಯಂಡ್ ಇನ್ನು L E D D R else ನೀವು ನೋಡ್ಬೋದು L E D D R else ಕೂಡ ಹೈ ರೈಡರ್ ಥರ ಸೇಮ್ ಸಿಮಿಲರ್ ಹೈ ರೈಡರ್ ಥರ ಡಿ ಆರ್ ಎಲ್ಸ್ ಕೊಟ್ಟಿದ್ದಾರೆ ಸಕ್ಕದಾಗಿದೆ ಅದು ಕೂಡ ನೋಡೋಕ್ಕೆ ಆ್ಯಂಡ್ ಇನ್ನು ಫ್ರಂಟ್ ಗ್ರಿಲ್ಲು ಡ್ಯುಯಲ್ ಟೋನಲ್ಲಿ ನನಗೆ ಗೊತ್ತಿರೋಂಗೆ ಮೋಸ್ಟ್ಲಿ ಇಲ್ಲ ಸ್ಪೋರ್ಟ್ಸ್ ಇದ್ರ ವೇರಿಯಂಟಲ್ಲಾದರೂ ಗ್ಲಾಸ್ ಬ್ಲ್ಯಾಕ್ ಫಿನಿಶ್ ಬರ್ಬೋದು ಇದರಲ್ಲಿ ಮ್ಯಾಟ್ ಫಿನಿಶ್ ಫ್ರಂಟ್ ಗ್ರಿಲ್ ಬರುತ್ತೆ ಆ್ಯಂಡ್ ಬಿಗ್ ಟೊಯೋಟಾ ಲೋಗೋ ಇಲ್ಲೂ ಕೂಡ ಕ್ರೋಮ್ ಬ್ಯಾಡ್ಜಿಂಗ್ ಇದೆ ಆ್ಯಂಡ್ ಹೆಡ್ಲೈಟ್ ಲೋ ಇರೋದ್ರಿಂದ ಸೊ ಇದಕ್ಕೇನು ಫಾಗ್ ಲ್ಯಾಂಪ್ಸ್ ಬರೋದಿಲ್ಲ ನಮಗೆ ಅದೇ ಚೆನ್ನಾಗಿ ಥ್ರೂ ಆ್ಯಂಡ್ ಫೋಕಸ್ ಇರೋದ್ರಿಂದ ಅದೇ ಸಾಕು ಸೊ ಫಾಗ್ ಲ್ಯಾಂಪ್ ಏನಿಲ್ಲ ಈ ಕಾರಲ್ಲಿ ಆ್ಯಂಡ್ ಇನ್ನು ಫ್ರಂಟ್ ಬಂಪರ್ ಹತ್ರ ನಮಗೆ ಸ್ಕಿಡ್ ಪ್ಲೇಟ್ ಕೊಟ್ಟಿದ್ದಾರೆ ಸಿಲ್ವರ್ ಫಿನಿಶ್ ಸ್ಕಿಡ್ ಪ್ಲೇಟು ನೀವು ಕು- ಅದು ಕೂಡ ನೋಡ್ತಾ ಇರ್ತೀರಾ ಆ್ಯಂಡ್ ಇಲ್ಲಿ ಮ್ಯಾಟ್ ಫಿನಿಶು ಫುಲ್ಲು ಬಾಡಿ ಕ್ಲಾಡಿಂಗ್ ಬರುತ್ತೆ ಕಾರು ವೀಲ್ ನೀವು ಇಲ್ಲಿ ಕೂಡ ನೋಡ್ಬೋದು ಬಾಡಿ ಕ್ಲಾಡಿಂಗು ಆ್ಯಂಡ್ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ತುಂಬ ಸಖತ್ತಾಗಿದೆ ಅದು ಕೂಡ ಹೇಳ್ತೀನಿ ಇನ್ನು ನೀವು ಸಸ್ಪೆನ್ಷನ್ ನೋಡ್ತಾ ಇದ್ದೀರಾ ಮೆಕ್ಫರ್ಸನ್ ಸ್ಟ್ರಟ್ ಸಸ್ಪೆನ್ಷನ್ ಬರುತ್ತೆ ಫ್ರಂಟು ಟಾರ್ಸನ್ ಬೀಮ್ ರಿಯರ್ ಬರುತ್ತೆ ಆ್ಯಂಡ್ ಇನ್ನು ಫ್ರಂಟ್ ಡಿಸ್ಕು ರಿಯರ್ ಡ್ರಮ್ ಬರುತ್ತೆ ಆ್ಯಂಡ್ ಇನ್ನು ಕ್ಯಾಲಿಪರ್ಸ್ ನೋಡ್ತಾ ಇರ್ತೀರಾ ಡಿಸ್ಕ್ ಕ್ಯಾಲಿಪರ್ಸು ಸಿಲ್ವರಲ್ಲಿದೆ ಅದೇನೋ ರೆಡ್ ಮಾಡಿಸ್ಬಿಟ್ರೆ ಯೋಚನೆ ಮಾಡಿ ಯಾವ ಥರ ಸ್ಪೋರ್ಟಿಯಾಗಿ ಕಾಣುತ್ತೆ ಕಾರ್ ಅಂತ ಆ್ಯಂಡ್ ನಮಗೆ ರೂಫ್ ರೈಲ್ಸ್ ನೀವು ನೋಡ್ತಾ ಇರ್ತೀರಾ ಇದು ಯಾವುದೇ ಥರ ಫಂಕ್ಷನಲ್ ರೂಫ್ ರೈಲ್ಸ್ ಇರಲ್ಲ just for hatchback feel micro S U V ಥರ ಫೀಲ್ ಬರೋಕ್ಕೆ ನಮಗೆ ರೂಫ್ ರೈಲ್ಸ್ ಕೊಟ್ಟಿದ್ದಾರೆ ಸೊ ಅದು ಕೂಡ ನೋಡೋಕೆ ಚೆನ್ನಾಗಿದೆ glass fini finish glass black finish ಇದ್ರೆ ಸಕ್ಕದಾಗಿ ಕಾಣ್ತಿತ್ತು ಆಗಿರಲ್ಲ ಡ್ಯೂಯಲ್ ಟೋನಲ್ಲಿ ನಿಮಗೆ ಬ್ಲ್ಯಾಕ್ ಡೌಟ್ ಆಗಿ ಬರುತ್ತೆ ಸೊ ಇದೆಲ್ಲ ನಿಮಗೆ ರೂಫ್ ಎಲ್ಲ ಬ್ಲ್ಯಾಕ್ ಆಗಿರುತ್ತೆ ಸೊ ನೋಡೋಕೆ ಕೂಡ ಸಕ್ಕದಾಗಿರುತ್ತೆ ಆ್ಯಂಡ್ ಇನ್ನು indicators electric adjustable O R V ಎಮ್ಸು and L E D turn indicators ಕೂಡ ಇರುತ್ತೆ ಸೊ ಈ ಕಾರಲ್ಲಿ ಇನ್ನೊಂದು ಏನಂದರೆ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇರೋದ್ರಿಂದ ಆ, ಈಗ I mean best in the segment ಅನಿಸುತ್ತೆ so three sixty degree camera ಇರೋದು ಕೂಡ ಒಳ್ಳೆ ಫೀಚರ್ ಅಂತಲೇ ಹೇಳ್ಬೋದು ಸೊ ಒನ್ ಪಾಯಿಂಟ್ ಟೂ ಬಂದು ಒಂಬತ್ತು ಲಕ್ಷದ ಮೂವತ್ತೈದು ಸಾವಿರ ಅಲ್ಲಿಂದ ನಮಗೆ ಟಾಪ್ ಎಂಡ್ ಬಂದು ಹನ್ನೊಂದು ಲಕ್ಷದ ನಲ್ವತ್ತಾರು ಸಾವಿರ ಆ್ಯಂಡ್ ಟರ್ಬೋ ವೇರಿಯಂಟಲ್ಲಿ ಬಂದು ಹದಿಮೂರು ಲಕ್ಷದ ಹದಿಮೂರು ಸಾವಿರದಿಂದ ಹದಿನಾರು ಲಕ್ಷದ ಹದಿನಾರು ಸಾವಿರದ ವರೆಗೂ ಟಾಪ್ ಎಂಡ್ ಬರುತ್ತೆ ಅದು ಇದರಲ್ಲಿ ನಿಮಗೆ twin L E D turn indicators ಬರುತ್ತೆ ಸೊ ಮೇಲ್ಗಡೆ ಒಂದು ಲೈಟು ಕೆಳಗಡೆ ಒಂದು ಲೈಟು ಅದು ಕೂಡ ಒಂದು ಹಿಡನ್ ಫೀಚರ್ ಥರ ನಾನು ನೋಡಿದ್ದು ಆವಾಗಲೇ ಇಂಡಿಕೇಟರ್ ಹಾಕಿದಾಗ ಸೊ ಅದು ಸಕ್ಕದಾಗಿದೆ ನೋಡೋಕ್ಕೆ ಆ್ಯಂಡ್ ಇನ್ನು ನಮಗೆ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದು thirty seven litres fuel tank capacity ಬರುತ್ತೆ ಸೊ ಟಾಪ್ ಎಂಡಲ್ಲಿ ನಮಗೆ ಇಲ್ಲಿ ವೈಪರ್ಸ್ ಬರುತ್ತೆ. So S plus version model ಆದ್ದರಿಂದ ನಮಗೆ ವೈಪರ್ಸ್ ಬರಲ್ಲ. Rear defoggers, so spoiler and shark fin antenna ಕೂಡ ನೀವು ನೋಡ್ತಾ ಇರ್ತೀರಾ. ಅದು ಬ್ಲ್ಯಾಕ್ ಮಾಡಿಸಿದ್ರೆ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಸ್ಪಾಯ್ಲರ್ ಕೂಡ ವೈಟಲ್ಲಿ ಬರುತ್ತೆ. So top L E D tail lights, Toyota logo and profile ಬಂದು ಬ್ಯಾಕ್ ಪ್ರೊಫೈಲೇ. So C shape L E D tail lights ಇದು. ಅದು ಕೂಡ ಬ್ಲ್ಯಾಕ್ ಡೌಟ್ ಗ್ಲಾಸ್ ಬ್ಲ್ಯಾಕ್ ಆಗಿರುತ್ತೆ. ಸೊ ನೋಡೋಕೆ ಸಕ್ಕತ್ತಾಗಿದೆ, ನಂಗೆ ಸಕ್ಕತ್ತು ಇಷ್ಟ ಆಯಿತು. ಇಲ್ಲಿ ನಿಮಗೆ thin C shape L E D shape ಬರುತ್ತೆ, ಇಲ್ಲಿ ನಿಮಗೆ ದೊಡ್ಡದಾಗಿ ಬರುತ್ತೆ. ಸೊ ಅದರಿಂದ ಸೊ ಅದು ಮ್ಯಾಚಿಂಗ್ ಆಗಿರೋದ್ರಿಂದ ಸಕ್ಕತ್ತಾಗಿ ಕಾಣುತ್ತೆ. ನೀವು ನೋಡ್ತಾ ಇರ್ತೀರಾ ಯಾವ ಥರ ಕಾಣಿಸುತ್ತೆ ಕ್ಯಾಮ್ರಾ ನನಗೆ ಗೊತ್ತಿಲ್ಲ, ಬಟ್ ರಿಯಲ್ ಟೈಮಲ್ಲಿ ನೋಡೋಕ್ಕೆ ಸಕ್ಕತ್ತಾಗಿದೆ ರಿಯಲಾಗಿ ನೋಡೋಕ್ಕೆ. ಆ್ಯಂಡ್ ಇಲ್ಲಿ ರಿಫ್ಲೆಕ್ಟರ್ಸು, ಸೊ ಸೆನ್ಸರ್ಸು, ಇಲ್ಲೂ ಕೂಡ ಸೆನ್ಸರ್ಸ್ ನೀವು ನೋಡ್ತಾ ಇರ್ತೀರಾ. ಇಲ್ಲಿ ಅರ್ಬನ್ ಕ್ರೂಸರ್ ಟೈಸರ್ ಬ್ಯಾಡ್ಜಿಂಗು, ಇಲ್ಲಿ glass back, full connective taillights ಇದು. ಸೊ ಎಲ್ಲ ಕಾರಲ್ಲೂ ಸಖತ್ ಫೇಮಸ್ ಆಗ್ತಿದೆ ಕನೆಕ್ಟಿವ್ ಟೈಲೈಟ್ಸು. ಸೊ ಸೇಮ್ ಇಲ್ಲೂ ಕೂಡ ಕನೆಕ್ಟಿವ್ ಟೈಲೈಟ್ಸ್ ಬರುತ್ತೆ. ಬಂಪರ್ ಬಂದು ನಮಗೆ ಸ್ಕಿಡ್ ಪ್ಲೇಟ್ ಬಂದು ಸಿಲ್ವರ್ ಫಿನಿಷಲ್ಲಿ ಬರುತ್ತೆ. ಇಲ್ಲೂ ಕೂಡ ಬಾಡಿ ಕ್ಲಾಡಿಂಗ್ ಬ್ಲ್ಯಾಕು, ಅದ್ರ ಜೊತೆ ಸಿಲ್ವರು ನೋಡೋಕೆ. Three naught eight litres boot space ಬರುತ್ತೆ. ಸೊ ಸ್ವಲ್ಪ ಬೂಟ್ ಲಿಪ್ಪು ಸ್ವಲ್ಪ ಕೆಳಗಡೆ ಇರೋದ್ರಿಂದ ಸೊ ಇಲ್ಲಿಂದ ಎತ್ತಿಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಯಾವುದೇ ಥರ ಫ್ಲ್ಯಾಟ್ ಇಲ್ಲ, ಸೊ ಒಳಗಡೆ ಇದೆ. ಸೊ ಸ್ವಲ್ಪ ಜಾಸ್ತಿ ಲಗೇಜ್ ಇಡ್ಬೋದು ಅಂತ ಅನಿಸುತ್ತೆ ನನಗೆ ಗೊತ್ತಿರೋಂಗೆ. ಸೊ ನೋಡೋಣ, ಎಲ್ಲ ರಿವ್ಯೂಗಳು ಬರುತ್ತೆ. ಆ್ಯಂಡ್ ಇನ್ನು ಲೈಟ್ ಇಲ್ಲಿ ಟಾಪ್ ಎಂಡ್ ಮಾಡಲ್ ಲೈಟ್ ಬರುತ್ತೆ. ಸೊ ಇಲ್ಲಿ ಯಾವುದೇ ಲೈಟ್ ಇಲ್ಲ ಎಸ್ ಪ್ಲಸ್ ಮಾಡಲ್ ಆದ್ದರಿಂದ. ಇಲ್ಲಿ hook and carrier tray, carrier tray ಕೂಡ ನೀವು ತೆಗೆದು ಕೂಡ ಇಡ್ಬೋದು. ಇಲ್ಲಿ ಸ್ಟ್ರಾಪ್ಸ್ ಬರುತ್ತೆ. ಸೊ ಇದನ್ನು ತೆಗೆದು ಕೂಡ ನೀವು ಇಡ್ಬೋದು. ಲಗೇಜ್ ಏನಾದ್ರು ಸೂಟ್ ಕೇಸ್ ಇಡ್ತೀರಾ ಅಂದರೆ ಸೊ ಇದಾಗಲ್ವಲ್ಲ, ಸೊ ಅದರಿಂದ ನೀವು ಇದು ತೆಗ್ದು ಸೂಟ್ ಕೇಸ್ಗಳು ಬೇಕಾದ್ರೆ ಇಡ್ಬೋದು. ಆ್ಯಂಡ್ ಇನ್ನು ಒಳಗಡೆ ಟೈಯರ್ ಸ್ಪೇರ್ ಸ್ಪೇರ್ ವೀಲ್ ಬಂದು ಒಂದು ಸೈಜ್ ಸ್ಮಾಲರ್ ಇರುತ್ತೆ. ಸೊ ಅದು ಯಾವಾಗೂ ಕಾಸ್ಟ್ ಕಟ್ಟಿಂಗ್ ಇದ್ದೇ ಇರುತ್ತೆ, ಒಂದು ಸೈಜ್ ಸ್ಮಾಲರು. ಇನ್ನು ಸೀಟು ಇದು ನಮಗೆ ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಆಗುತ್ತೆ ಸೀಟು. ಸೊ ಅದೊಂದು ಬೆಸ್ಟ್ ಫೀಚರ್ ಅಂತಲೇ ಹೇಳ್ಬೋದು. ನಿಮಗೆ ಲಗೇಜ್ ಕೂಡ ಇನ್ನೂ ಜಾಸ್ತಿ ಮಾಡ್ಕೋಬೋದು. ಒಂದು ಸತಿ ತೋರಿಸ್ತೀನಿ ಹಿಂಗೆ ತೆಗೆದ್ರೆ. ಆ್ಯಂಡ್ ಇಲ್ಲಿ ನಿಮಗೆ ಸೊ ನಿಮಗೆ ಬೂಟ್ ಸ್ಪೇಸು ಇದು ಕೂಡ ಇಂಪ್ರೂವ್ ಆಗುತ್ತೆ, ಜಾಸ್ತಿ ಆಗುತ್ತೆ ಬೂಟ್ ಸ್ಪೇಸು. ನೀವು ನೋಡ್ತಾ ಇರ್ತೀರ. ಸೊ ಎಲ್ಲರೂ ಊರಿಗೆ ಹೋದಾಗ ಏನಾದ್ರು ತೊಗೊಬರೋ ಐಟಮ್ ಇದ್ದರೆ, ಇಲ್ಲ ನೀವೇ ಏನಾದ್ರು ಟ್ರಾವೆಲ್ ಮಾಡ್ತಿದ್ರೆ, ಇಬ್ಬರೇ ಹೋಗ್ತಿದ್ರೆ, ಸೊ ಲಗೇಜ್ ಸ್ವಲ್ಪ ಜಾಸ್ತಿ ಇದ್ದರೆ ಅವಾಗ ನಮಗೆ ಈ ಕ್ಯಾರಿಯರ್ ಟ್ರೇನು ತೆಗಿಬೋದು. ಆ್ಯಂಡ್ ಅದನ್ನು ಕೂಡ ಬೆಂಡ್ ಮಾಡಿದ್ರೆ ಇನ್ನೂ ನಮಗೆ ಬೂಟ್ ಸ್ಪೇಸ್ ತುಂಬ ದೊಡ್ಡದಾಗುತ್ತೆ. ತ್ರೀ not. So ಇನ್ನು ಫ್ರಂಟ್ ಡ್ರೈವರ್ ಸೈಡ್ ನೋಡೋಣ. ನಮಗೆ ಡೋರ್ ಹ್ಯಾಂಡಲ್ಸ್ ಬಂದು ಗ್ಲಾಸ್ ಬ್ಲ್ಯಾಕ್ ಫಿನಿಷಲ್ಲಿ ಬರುತ್ತೆ. ಇದು ಕೂಡ ನಾರ್ಮಲ್ ಫ್ರಾಂಕ್ಸಲ್ಲಿ ಕೂಡ ಏನು ಫ್ರಾಂಕ್ಸ್ಗೂ ಇದಕ್ಕೂ ಒಳಗಡೆ ಇಂಟೀರಿಯರಲ್ಲಿ ತುಂಬ ಚೇಂಜ್ ಇಲ್ಲ. ಫ್ರಂಟ್ ಗ್ರಿಲ್ಲು ಮತ್ತು ರಿಯರು ಲೈ ಸ್ಲೈಟಾಗಿ ಚೇಂಜ್ ಇದೆ. ಸೊ ಇಂಟೀರಿಯರ್ ನಮಗೆ ತುಂಬ ಜಾಸ್ತಿ ಏನು ಚೇಂಜ್ ಇಲ್ಲ. ಆ್ಯಂಡ್ ಇಲ್ಲಿ ನಮಗೆ ಟಾಪ್ ಎಂಡ್ ಆದರೆ ಲೆದರ್ ಫಿನಿಶ್ ಸಾಫ್ಟ್ ಟಚ್ ಬರುತ್ತೆ. ಇದು ಕೂಡ ಸಾಫ್ಟ್ ಟಚ್ ಇದೆ, ಬಟ್ ಇದು ಫ್ಯಾಬ್ರಿಕ್ ಅಫಾಲ್ಸ್ಟ್ರಿ ಬರುತ್ತೆ. ಇದು ಫ್ಯಾಬ್ರಿಕ್ ಅಫಾಲ್ಸ್ಟ್ರಿ, ಇದು ಫ್ಯಾಬ್ರಿಕ್ಕು. ಇದು ನಮಗೆ ಹಾರ್ಡ್ ಪ್ಲಾಸ್ಟಿಕ್ಕು, ಪ್ಲಾಸ್ಟಿಕ್ ಫಿನಿಶ್ ನೋಡೋಕೆ ಕೂಡ ಚೆನ್ನಾಗಿ ಅನಿಸುತ್ತೆ. ಸೊ ಸ್ವಲ್ಪ ಕ್ವಾಲಿಟಿ ಇರೋ ಪ್ಲಾಸ್ಟಿಕ್ ಅಂತಲೇ ಅನಿಸುತ್ತೆ. ಆ್ಯಂಡ್ ಇಲ್ಲಿ ವಿಂಡೋಸ್ ಅಡ್ಜಸ್ಟಬಲ್ ಇದು and lock and unlock, O R V M controls, door unlock, one litre bottle bottle holder, magazine holder, storage space. ಇಲ್ಲಿ ನಮಗೆ ಸ್ಪೀಕರ್ಸ್ ಬರುತ್ತೆ. ಆ್ಯಂಡ್ ಇನ್ನು ಏರ್ ವೆಂಟ್ಸು ಕೂಡ ನೀವು ನೋಡ್ಬೋದು, ಕಾರ್ಬನ್ ಫಿನಿಶ್ ಏರ್ ವೆಂಟ್ಸ್ ಥರ ಕಾಣಿಸುತ್ತೆ, ಬಟ್ ಕಾರ್ಬನ್ ಫಿನಿಶ್ ಅಲ್ಲ, ಕಾರ್ಬನ್ ಫಿನಿಶ್ ಟೆಕ್ಸ್ಚರು. ಸೊ ಇಲ್ಲೂ ಕೂಡ ಬ್ಲೋವರು ನೀವು ಆನ್ ಆಫ್ ಮಾಡ್ಕೊಳೋದು. ಆ್ಯಂಡ್ ಇಲ್ಲಿ outlet air vents, traction control on off, engine auto on off button, headlight leveller. So ಈ ಕಲರು ನೋಡೋಕ್ಕೆ ಸಕ್ಕತ್ತಾಗಿ ಅನಿಸುತ್ತೆ, ಒಂಥರ ಬ್ರೌನು ಮೆರೂನ್ ಥರ ಕಲರು. ಸೊ ಇಲ್ಲಿ ನಿಮಗೆ ಒಂದು ಲೈಟ್ ಮೆರೂನ್ ಕಲರಲ್ಲಿ ಬರುತ್ತೆ. ಸೊ ನಮಗೆ ಡ್ಯೂಯಲ್ ಟೋನ್ ಥರ ಬರುತ್ತೆ. ಆ್ಯಂಡ್ ಇನ್ನು ಸ್ಟೇರಿಂಗ್ ವೀಲು, ಸ್ಟೇರಿಂಗ್ ವೀಲ್ ಇನ್ನು ಮುಂಚೆ ಹೈಟ್ ಅಡ್ಜಸ್ಟೇಬಲು, ನಮ್ಗೆ ಟಾಪ್ ಎಂಡಲ್ಲಿ mostly height adjust height adjustable ಬರ್ಬೋದು. ಇದು ಬ್ಯಾಕ್ ರೆಸ್ಟು ಅಡ್ಜಸ್ಟೇಬಲ್ ಮಾತ್ರ ಇದೆ, ಸೊ ಹೈಟ್ ಅಡ್ಜಸ್ಟೇಬಲ್ ಇಲ್ಲ. ಆ್ಯಂಡ್ ಇನ್ನು ಫ್ರಂಟು ಬ್ಯಾಕು ಅಡ್ಜಸ್ಟ್ ಆಗುತ್ತೆ. Five speed gear box, five speed gear box, automatic climate control. So ಇಲ್ಲಿ ಎ ಸಿ ಕಂಟ್ರೋಲ್ಸು ಫುಲ್ಲು ನೀವು ನೋಡ್ತಾ ಇರ್ತೀರ. ಆ್ಯಂಡ್ ಫ್ಯಾನ್ ಸ್ಪೀಡು ಇಲ್ಲೇ ನಿಮ್ಗೆ ಬರುತ್ತೆ. ಆ್ಯಂಡ್ ಏರ್ ವೆಂಟ್ಸು. ಸೊ ನನಗೆ ಮೀಡಿಯಾ ಸಿಸ್ಟಮಲ್ಲಿ ಒಂದು ಬೇಜಾರಾಗಿದೆ ಏನಂದರೆ, ಇಷ್ಟು ಮಾತ್ರ ಇದೆ ಡಿಸ್ಪ್ಲೇ, ಬಟ್ ಇಷ್ಟು ಬೇಕಾಗಿರೋ ಪ್ಲಾಸ್ಟಿಕ್ ಪಾರ್ಟ್ಸು ಬೇಕಿರಲಿಲ್ಲ. ಸೊ ಇನ್ನೂ ಸ್ವಲ್ಪ ನಮಗೆ ಡ್ಯಾಶ್ಬೋರ್ಡು ವೈಡಾಗೂ ಇರೋದು, ಸ್ವಲ್ಪ ಚಿಕ್ಕದಾಗೂ ಕಾಣೋದು. ಸೊ ಅದೊಂದು ನನಗೆ ಚೆನ್ನಾಗಿ ಅನಿಸ್ಲಿಲ್ಲ ಇಂಟೀರಿಯರಲ್ಲಿ. ಇನ್ನೂ ಬೆಸಲ್ನ ಕಮ್ಮಿ ಮಾಡ್ಬೋದಾಯಿತು, ಆರ್ ಬೆಸಲ್ಲೆಸ್ ಥರನೇ ಇಷ್ಟೇ ಕೂಡ ಡಿಸ್ಪ್ಲೇನೂ ಕೊಡ್ಬೋದಾಯಿತು. ಆ್ಯಂಡ್ ಮೋಸ್ಟ್ ಫೇಮಸ್ ಆಗಿರೋದು ಟಾಪ್ ಎಂಡಲ್ಲಿ ಹೆಡ್ಸಪ್ ಡಿಸ್ಪ್ಲೇ ಬರುತ್ತೆ. ಸೊ ಅದೊಂದು ತೋರಿಸ್ತೀನಿ ನಾನು ನಿಮಗೆ. ಔಟ್ಸೈಡ್ ಒಂದು ಅಲ್ಲಿದೆ ಟಾಪ್ ಎಂಡ್ ಮಾಡಲು. ಇದು S plus variant, best variant ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ಎಸ್ ಪ್ಲಸ್ ವೇರಿಯಂಟೇ ರಿವ್ಯೂ ಮಾಡ್ತಿರೋದು. And U S B pen drive ಹಾಕೋಕ್ಕೆ, ಇಲ್ಲ ಕೇಬಲ್ಸ್ ಹಾಕೋಕ್ಕೆ, ಪೆನ್ ಡ್ರೈವ್ ಅಲ್ಲ ಕೇಬಲ್ ಹಾಕಿ ಚಾರ್ಜ್ ಮಾಡೋಕ್ಕೆ. And twelve volt twelve volt charging socket. ಇಲ್ಲೂ ಕೂಡ ಹಾರ್ಡ್ ಪ್ಲಾಸ್ಟಿಕ್ಕು, ಏನು ಸಾಫ್ಟ್ ಮೆಟೀರಿಯಲ್ ಏನು ಒಳಗಡೆ ಇಲ್ಲ. ಬಟ್ ಸ್ವಲ್ಪ ಸೌಂಡ್ ಮಾಡುತ್ತೆ ನೀವು ಕಾಯಿನ್ ಗೀನೆಲ್ಲ ಇಟ್ಟದು ಡ್ರೈವ್ ಮಾಡ್ಬೇಕಾರೆ. ಇಲ್ಲಿ ಮೊಬೈಲ್ ಕೂಡ ಇಡ್ಬೋದು, cup holder and leather finish gear knob cover and physical hand brake. ಇಲ್ಲಿ ನಮಗೆ ಆಮ್ರೆಸ್ಟ್ ಬರೋದಿಲ್ಲ. ಸೊ ಟಾಪ್ ಎಂಡಲ್ಲಿ ಆಮ್ರೆಸ್ಟ್ ಬರುತ್ತೆ, ಇದ್ರಲ್ಲಿ ನಮಗೆ ಆಮ್ರೆಸ್ಟ್ ಬರೋದಿಲ್ಲ. ಆ್ಯಂಡ್ ಇಲ್ಲಿ ಕೂಡ card holder, normal mobile holders, same door handles, power windows control, dashboard. ಯಾವುದೇ ಥರ ಕೂಲ್ಡ್ ಕೂಲಿಂಗ್ ಫಂಕ್ಷನ್ ಡ್ಯಾಶ್ಬೋರ್ಡ್ ಏನಿಲ್ಲ, ನಾರ್ಮಲ್ ಡ್ಯಾಶ್ಬೋರ್ಡು. ಇಲ್ಲಿ ಕಲರ್ ಕೂಡ ನೀವು ನೋಡ್ಬೋದು, ಈ ಕಲರ್ ಈ ಕಲರ್ ಎಷ್ಟು ಕಲರ್ ಇದೆ, black, silver, gold, maroon, black, ಎಲ್ಲ ಕಲರ್ ಬೇಕು ಒಂದೇ ಕಡೆ ಎಲ್ಲ ಕಲರ್ ಇದೆ. ಸೊ ಇಲ್ಲಿ ಕಾರ್ಬನ್ ಫಿನಿಶ್ ಥರ ಟಚ್ಚು, ಕಾರ್ಬನ್ ಫಿನಿಶ್ ಅಲ್ಲ, ಕಾರ್ಬನ್ ಫಿನಿಶ್ ಈ ಥರ ಮಾಡ್ಸೋಕ್ಕೆ ಮೋಸ್ಟ್ಲಿ ಈ ಕಾರಿನ ರೇಟೇ ಖರ್ಚಾಗ್ಬಿಡುತ್ತೇನೋ ಇಷ್ಟೊಂದು ಡ್ಯಾಶ್ಬೋರ್ಡ್ ಕಾರ್ಬನ್ ಫಿನಿಶ್ ಮಾಡ್ಸೋಕ್ಕೆ. ಆ್ಯಂಡ್ ಇನ್ನು ಸ್ಟೇರಿಂಗ್ ಮೌಂಟೇನ್ ಕಂಟ್ರೋಲ್ಸಲ್ಲಿ ನಮಗೆ ವಾಲ್ಯೂಮ್ ಕಂಟ್ರೋಲ್ಸ್ ಇದೆ. ಸೊ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿಲ್ಲ ಎಸ್ ಪ್ಲಸ್ ವೇರಿಯಂಟ್ ಅದೇನೋ. ಟಾಪ್ ಎಂಡಲ್ಲಿ ನಮಗೆ ಇಲ್ಲೆಲ್ಲ ಇನ್ಸ್ಟ್ರೂಮೆಂಟ್ ಕ್ಲಸ್ಟರು ಕಂಟ್ರೋಲ್ಸ್ ಕೂಡ ಬರುತ್ತೆ. ಟ್ಯಾಕೋಮೀಟ್ರು, ಸ್ಪೀಡೋಮೀಟ್ರು. ಸೊ ಇಲ್ಲಿ ನಮಗೆ ಡಿಸ್ಪ್ಲೇ ಬರುತ್ತೆ, normal driver info, economy and ಇಲ್ಲಿ media controls, phone cut off and voice assistant. Voice assistant normal call ಮಾಡೋಕ್ಕೆ, ಇಲ್ಲಾಂದರೆ ಏನಾದ್ರು ಪ್ಲೇ ಮಾಡೋಕ್ಕೆ ಉಪಯೋಗ ಆಗ್ಬೋದು. ಸನ್ ರೂಫ್ ಗಿನ್ ರೂಫ್ ಏನಾದ್ರು ಇದ್ದಿದ್ರೆ ಓಪನ್ ಮಾಡ್ಸೋಕೆ ಕೂಡ. ನೆಕ್ಸಾನ್ ಟಾಟಾಗೆಲ್ಲ ನೋಡಿರ್ತೀರಲ್ಲ, ಟಾಟಾ ಇನ್ನು ತುಂಬ ಕಾರ್ಸಲ್ಲಿದೆ. ಸೊ ಅದರಲ್ಲೆಲ್ಲ ನೋಡಿರ್ತೀರ. ಒಂಥರ ಕಂಫರ್ಟಬಲ್ ಆಗಿದೆ ಸೀಟ್ಸು. ಆ್ಯಂಡ್ ಸೈಡು ಕೂಡ ನಮಗೆ ಪ್ಯಾಡಿಂಗ್ ಕೂಡ ನೋಡೋಕ್ಕೆ ಸಕ್ಕತ್ತಾಗಿದೆ. ಆ್ಯಂಡ್ ಅದ್ರ ಜೊತೆ ನಮಗೆ ಒಳ್ಳೆ ಆ ಫೀಲ್ ಬರುತ್ತೆ, ಒಂಥರ ಸ್ಪೋರ್ಟಿ ಕಾರಲ್ಲಿ ಕೂತಿರೋ ಥರ feel. Right and left lumbar support ಕೂಡ ಚೆನ್ನಾಗಿದೆ, ಹೆಡ್ರೆಸ್ಟ್ ಕೂಡ ಸಕ್ಕತ್ತಾಗಿದೆ. ಆ್ಯಂಡ್ ಇನ್ನು ಫ್ರಂಟಿನ ಜಾಸ್ತಿ ಏನು ಹೇಳೋದಿಲ್ಲ, full fabric upholstery, dual tone fabric. ಇಲ್ಲೊಂದು ಕಲರ್, ಇಲ್ಲೊಂದು colour, colour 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 colour. And ಇನ್ನು ರಿಯರ್ ಸೀಟ್ ನೋಡೋಣ. ಇನ್ನು ರಿಯರಲ್ಲಿ, ಓ ಆವಾಗಲೇ ಕ್ಲೋಸ್ ಮಾಡಿದ್ದು, ಓಪನೇ ಮಾಡಿಲ್ಲ. ಇನ್ನು rear seat same fabric upholstery, soft touch, top ಎಂಡಲ್ಲಿ ನಮಗೆ ಲೆದರು, ಹಾರ್ಡ್ ಪ್ಲಾಸ್ಟಿಕ್ ಬರುತ್ತೆ. So door handle black finish and power windows controls. ಇಲ್ಲಿ ನಮಗೆ ಸ್ವಲ್ಪ ಮ್ಯಾಗ್ಝಿನ್ ಹೋಲ್ಡ್ರ್ ಜಾಗ ಇಲ್ಲ, ಬಾಟ್ಲ್ ಹೋಲ್ಡ್ರ್ ಮಾತ್ರ ಇದೆ, speakers. So in and out ಕೂಡ ಏನು ತುಂಬ ಕಷ್ಟ ಏನಿಲ್ಲ. ಸೊ ವೈಡ್ ಓಪನ್ ಆಗ್ತಿದೆ ಡೋರು. ಸೊ ಅದೊಂದು ಓಲ್ಡ್ ಏಜ್ ಅವ್ರಿಗೆ, ಇಲ್ಲಾಂದರೆ ಸ್ವಲ್ಪ ಏನಾದ್ರು ಇಟ್ಕೊಂಡು ಹೋಗೋದಾಗಲಿ ಬ್ಯಾಗ್ ಗೀಗಿರೋರಿಗೆ ಈಸಿಯಾಗಿ ಹತ್ಬೋದು. ಸೊ ಹತ್ತೋದು ಕೂಡ ಏನು ತುಂಬ ಏನು ಕಷ್ಟ ಇಲ್ಲ. And rear A C vents ಕೂಡ ಬರೋದಿಲ್ಲ. ಇಲ್ಲಿ ಸ್ಟೋರೇಜ್ ಸ್ಪೇಸ್ ಬರುತ್ತೆ. Twelve watt charging socket, one twenty watt fast charging ಇದು. ಆ್ಯಂಡ್ ಇಲ್ಲೂ ಕೂಡ ಒಂದು ಸ್ಮಾಲ್ ಹೋಲ್ಡ್ರು, ಯಾವ ಥರ ಮ್ಯಾಗ್ಝಿನ್ ಹೋಲ್ಡ್ರ್ ಇಲ್ಲ. ಸ್ಕೂಪ್ ಡೋರ್ ಸೀಟ್ಸ್ ಬೇಕು. ಸೊ ಸ್ಕೂಪ್ ಡೋರ್ ಸೀಟ್ಸ್ ಬೇಕಿರೋದ್ರಿಂದ ನಮಗೆ ನೀ ರೂಮ್ಗೂ ಇನ್ನೂ ಸ್ವಲ್ಪ ಸ್ಪೇಸ್ ಜಾಸ್ತಿ ಸಿಗುತ್ತೆ. ಸೊ ನೀ ರೂಮಲ್ಲಿ ಸೊ ಅದೊಂದು. ಸೊ ಇನ್ನು leg room scoop door seats ಬೇಕಿರೋದ್ರಿಂದ ನಮಗೆ ನೀ ರೂಮ್ ಕೂಡ ಚೆನ್ನಾಗಿ ಪ್ಲೆಂಟಿ ಆಗಿದೆ ನೀ ರೂಮ್ ಅಂತಲೇ ಹೇಳ್ಬೋದು. ಇನ್ನೊಂದು ಸ್ವಲ್ಪ ಹಿಂದೆ ಮಾಡಿದ್ರು ಕೂಡ ನಮಗೆ ನಾರ್ಮಲ್ ಸ್ಪೇಸ್ ಅಂತೂ ಸಿಕ್ಕೇ ಸಿಗುತ್ತೆ. ನೀ ರೂಮ್ಗೆ ತೊಂದರೆ ಇಲ್ಲ. ಸಿಕ್ಸ್ ಫೀಟ್ ಆಗಲಿ ಸಿಕ್ಸ್ ಫುಟ್ ಯಾರೇ ಇದ್ರೂ ಚೆನ್ನಾಗಿ ಸಿಗುತ್ತೆ. ಆ್ಯಂಡ್ ಥೈ ಸಪೋರ್ಟ್ ಒಂದೇ ಪ್ರಾಬ್ಲಮ್ಮು, ಸ್ವಲ್ಪ ಇನ್ನೂ ಕೂಡ ಬ್ರಾಡ್ ಆಗಿರ್ಬೋದಾಯ್ತು, ಇನ್ನೊಂದು ಸ್ವಲ್ಪ ಉದ್ದ ಇದ್ದರೆ ಅಂಡರ್ ಥೈ ಸಪೋರ್ಟ್ ಕೂಡ ಚೆನ್ನಾಗಿರೋದು. ಮ್ಯಾಗ್ಝಿನ್ ಹೋಲ್ಡರ್ಸ್ ಏನಿಲ್ಲ. ಇಲ್ಲಿ mobile holder, one twenty watt fast charging socket. ಇದು ಸಖತ್ ಫಾಸ್ಟ್ ಚಾರ್ಜಿಂಗು. ಬಟ್ ಇವರೆಲ್ಲ ಚಾರ್ಜಿಂಗ್ ಪವರ್ ಸಾಕೆಟ್ ಇಷ್ಟು ಫಾಸ್ಟಾಗಿ ಕೊಟ್ಟಿದ್ರು, ಬಟ್ ನಾವು ಆ ಥರ ಪವರ್ ಬೇಕಿರೋ ಔಟ್ಪುಟ್ ಚಾರ್ಜರ್ ತೊಗೊಳೋದು ಹೆವಿ ಕಾಸ್ಟ್ಲಿ ಆಗೋಗುತ್ತೆ. ಸೊ ಇಲ್ಲಿ ಕೂಡ ಒಂದು ಕಾಯಿನ್ಸು ಇಲ್ಲ ಕಾರ್ಡ್ ಏನಾದ್ರು ಇಡೋಕ್ಕೆ. ಆ್ಯಂಡ್ ಫ್ಯಾಬ್ರಿಕ್ ಅಫೋಲ್ಸ್ಟ್ರಿ ಆವಾಗಲೇ ತೋರಿಸಿದೆ ಡ್ಯೂಯಲ್ ಟೋನಲ್ಲಿ. ಸೊ ಅದು ಕೂಡ ಸಕ್ಕತ್ತಾಗಿದೆ ಫ್ಯಾಬ್ರಿಕ್ಕು. ಬಟ್ ಲೆದರ್ ಸೀಟ್ಸ್ ಕೊಡ್ಬೋದಾಯಿತು ಈ ಪ್ರೈಸ್ ರೇಂಜ್ಗೆ, ಬಟ್ ಇರಲಿ, ಎಸ್ ಪ್ಲಸ್ ಮಾಡಲಾದ್ರಿಂದ ಸ್ವಲ್ಪ ಕಾಸ್ಟ್ ಕಟ್ಟಿಂಗ್ ಮಾಡಿದ್ದಾರೆ. ಎಸ್ ಪ್ಲಸ್ ಮಾಡಲೇ ಇದು. ಆ್ಯಂಡ್ ಇಲ್ಲಿ ಲೈಟ್ಸು, ಲೈಟ್ ಪ್ಲೇಸ್ಮೆಂಟ್ ಇಲ್ಲಿದೆ. ಆ್ಯಂಡ್ ಗ್ರ್ಯಾಬ್ ಹ್ಯಾಂಡಲ್ ಕೂಡ ಅಲ್ಲಿ ಬರುತ್ತೆ. So three point seat belts, ಅದೊಂದು ಸೇಫ್ಟಿ ಅಂತಲೇ ಹೇಳ್ಬೋದು. ತ್ರೀ ಪಾಯಿಂಟ್ ಸೀಟ್ ಬೆಲ್ಟ್ಸ್ ಕೂಡ ಬೆ ಇಂಪಾರ್ಟೆಂಟ್ ಇದೆ ಇವಾಗ. ಬಟ್ So three point seat belts, headrest, ಮಿಡಲಲ್ಲಿ ಕೂಡ ಹೆಡ್ರೆಸ್ಟ್ ಬರುತ್ತೆ, ಆರ್ಮ್ರೆಸ್ಟ್ ಬರೋದಿಲ್ಲ. ಇಲ್ಲಿ ಹಂಪಿದೆ, ಸೊ ಅದರಿಂದ ಸ್ವಲ್ಪ ಕಷ್ಟ ಆಗ್ಬೋದು ಮಿಡಲ್ ಪ್ಯಾಸೆಂಜರ್ಗೆ. ಫ್ಲ್ಯಾಟಾಗಿ ಫ್ಲ್ಯಾಟ್ ಫ್ಲೋರ್ ಇದ್ದಿದ್ರೆ ಸಖತ್ತಾಗಿರೋದು, ಕಂಫರ್ಟಬಲ್ ಆಗಿರೋದು. ಆರ್ಮ್ರೆಸ್ಟ್ ಇಲ್ಲ, three point seat belts. Seat belt ನೀವು ವೇರ್ ಮಾಡಲೇಬೇಕು. ತ್ರೀ ಸ್ಟಾರ್ ಇರಲಿ, ಫೈವ್ ಸ್ಟಾರ್ ಇರಲಿ, ನೀವು ಸೀಟ್ ಬೆಲ್ಟ್ಸ್ ವೇರ್ ಮಾಡಿದ್ರೆ ಮಾತ್ರ ಅದೆಲ್ಲ ಉಪಯೋಗಕ್ಕೆ ಬರೋದು. ದಯವಿಟ್ಟು ಎಲ್ಲರೂ ಸೀಟ್ ಬೆಲ್ಟ್ನ ಹಾಕ್ಕೊಳ್ಳಿ ಹಿಂದೆ ಇದ್ರೂ. ಒನ್ ಪಾಯಿಂಟು ಒಳ್ಳೆ ಎಕಾನಮಿ ಕೂಡ ಬರುತ್ತೆ, ಟ್ವೆಂಟಿ ಟೂ ಮೈಲೇಜ್ ಬರುತ್ತೆ. ಸೊ ಎಕ್ಸ್ಟ್ರಾರ್ಡಿನರಿ ಅಂತಲೇ ಹೇಳ್ಬೋದು. ಸೊ ಒಳ್ಳೆ ವೀಲ್ ಬೇಸು, ಒಳ್ಳೆ ಕ್ಯಾಬಿನ್ ಸ್ಪೇಸು, ಒಳ್ಳೆ ಫೀಚರ್ಸು, ಸಿಕ್ಸ್ ಏರ್ ಬ್ಯಾಗ್ಸು, ಅದೆಲ್ಲ ನಾರ್ಮಲ್ಲು ಸ್ಟ್ಯಾಂಡರ್ಡು. ಅದೆಲ್ಲ ಪ್ರತಿ ಕಾರಲ್ಲೂ ಕೂಡ ಹೇಳೋದು ಏನು ಉಪಯೋಗ ಇಲ್ಲ. Standards, six air bags, E B D, A B S, traction control, engine start stop, auto engine start ಪ್ರತಿಯೊಂದು ಕಾರಲ್ಲೂ ಬಂದೇ ಬರುತ್ತೆ. ಸೊ ಅದೆಲ್ಲ ಮೆನ್ಷನ್ ಮಾಡೋದೇನಿಲ್ಲ. ಇದರಲ್ಲಿ ಟಾಪ್ ಎಂಡಲ್ಲಿ ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ. ಸೊ ಇದು ಎಸ್ ಪ್ಲಸ್ ಮಾಡಲು, ಬೆಸ್ಟ್ ಮಾ ಸೆಗ್ಮೆಂಟ್ ಅಂತಲೇ ಹೇಳ್ಬೋದು. ಇದ್ರ ವೇರಿಯಂಟಲ್ಲಿ ಇಷ್ಟು ಕಾರ್ ಈ ವೇರಿಯಂಟ್ಗಳಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು ಎಸ್ ಪ್ಲಸ್ ವೇರಿಯಂಟು. ನನಗಂತೂ ಸಕ್ಕತ್ತು ಇಷ್ಟ ಆಯಿತು. ಸೊ ಓಕೆ, ನೀವು ನೋಡಿದ್ರಲ್ಲ walk around, review and exterior, interior and price ಕೂಡ ಹೇಳಿದೆ. ಸೊ ಪ್ರೈಸ್ ಕೂಡ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ ಯಾವ ಥರ ಪ್ರೈಸ್ ಇರುತ್ತೆ ಅಂತ. ಸೊ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ ಇನ್ನೊಂದು ಕಾರ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.